Hi, welcome back to the ಇವತ್ತಿನ ಹೊಚ್ಚ ಹೊಸ ಬ್ರ್ಯಾಂಡ್ ನ್ಯೂ ವಿಡಿಯೋಗೆ. ಇವತ್ತೇನಪ್ಪ ಅಂತಂದರೆ ಮನೇಲಿ ಯಾರೂ ಇಲ್ಲ, ನಮ್ಮದೆಲ್ಲ ರಾಜ್ಬಾರಿ ಇವತ್ತು ಫುಲ್ಲು. ನೋಡಿ, ಅವನು ಹಗ್ಗ ಕಚ್ಕೊಂಡು ಹಗ್ಗ ಎಲ್ಲ ಹಾಳು ಮಾಡ್ತವನೆ. ಈ ಬಡ್ಡಿ ಮಗ ಒಬ್ಬ ಇರೋದಕ್ಕೆ ರೂಮ್ ನೋಡ್ರಿ ಎಷ್ಟು ದೊಡ್ಡದೈತೆ ಅಂತಂದರೆ, ಬೋಳಿ ಮಗನ ರೂಮು. ಬೋಳಿ ಮಗ ನೋಡ್ರಿ ಎಷ್ಟು ಗಲೀಜು ಮಾಡ್ಕೊಂಡವನೆ ಅಂತಂದರೆ ಇವತ್ತು ನೋಡ್ರಿ ಇಲ್ಲಿ ಬೋಳಿ ಮಗಂದು ಒಂದಿನಕ್ಕೇನೆ. ಹಾಂ, ಬೋಳಿ ಮಗಂಗೆ ಕಿತ್ತೋಗಿರೋ ಫ್ಯಾನು. ಬೋಳಿ ಮಗ ಅನ್ನ ತಿಂದಿಲ್ಲ ಇವತ್ತು. ನೋಡ್ರಿ, ಅಲ್ಲೊಂದು ಅಲ್ಲೊಂದು ಬಡ್ಕತ್ತದೆ, ಅಲ್ಲೊಂದು ತೋರಿಸ್ತೀನಿ ರೀ. ಏಯ್, ಏಕೆ ಅಲ್ಲಿ ಹಿಂಗೆ ನೋಡ್ತದೆ? ಏಯ್, ಬೈಲಿ ಕೆಳಿಕೆ. ನೋಡಿ ಒಳಿಕೆ. ಏಯ್, ಕೆಳಿ ಕೆಳಿ. ನಿಮ್ಮ ಮನೇಲಿ ಯಾರೂ ಇಲ್ಲದ ಕಾರಣ ಇವತ್ತು ನಮ್ಮದೇ ಎಲ್ಲ ಮಾಡ್ಕೋಬೇಕು. ಸ್ವಲ್ಪ ಬಟ್ಟೆ ಇವೆ, ಬಟ್ಟೆ ಹಾಕ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಶಿಸ್ತಾಗೆ. ಏನಿಲ್ಲ, ಸಿಂಪಲ್ಲು. ಎಲ್ಲ ಲೈಟ್ ಇದು. ಹ್ಞೂ ಸಿಂಪಲ್ ಏನಿಲ್ಲ ಗೈಸ್, ಇಷ್ಟೇ ಸಿಂಪಲ್ಲು. ಮನೇಲಿ ಯಾರೂ ಇಲ್ಲದ ಕಾರಣ ನಮ್ಮ ಬಟ್ಟೆಗಳು ಏನು ಮಾಡ್ಬೇಕು ಹೇಳಿ? ತುರುಕ್ಬೇಕು ಹಿಂಗೆ, ಉಲ್ಟಾ ಸೀದಾ ಎಲ್ಲ ಹಿಂಗೆ ತುರುಕ್ಬೇಕು ಹಿಂಗೆ.
ಹ್ಞೂ ಆನಾಯಿತು. ಶಿಷ್ಯ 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 ಊಟ ತಿನ್ನೋ, ಶಿಷ್ಯ ಊಟ ತಿನ್ನೋ ನೋಡಿ ಬೇ ಎಲ್ಲಿ ಊಟ ತಿನ್ನು ಬಾ ಬೈ. ಏಯ್ ಕೂಡಾಕ್ತಾನೆ ನೋಡ್ರಿ ಹೊಂಟದ ಈಗ, ಇವಾಗ ಹೊಂಟದ ಕೂಡಾಕ್ತಾನೆ ಅಂದ್ಬಿಟ್ಟು. ಶಿಷ್ಯ ಇಲ್ಲಿ ಬೈಲಿ, ಇಲ್ಲಿ ಬೆಲಿ, ಏನೋ ಬಂದಿರೋದು ನಿನಗೆ. ಏಯ್ ಇವತ್ತು ಪೀಸಾಗೆ ಯಾರೂ ಇಲ್ಲ, ನಮ್ಮ ರೂಮ್ನ ನೀಟಾಗಿ ಕ್ಲೀನ್ ಮಾಡ್ಕೊಬಿಡೋಣ. ಶಿವ ಐ ನಿನ್ನ ಅಮ್ಮನ್ ಏಕೆ ಹ್ಞೂ ಹೊಡೆದಾಕ್ಬಿಡ್ತೀನಿ. ಹತ್ತುತ್ತಿ ಅದ್ರ ಮೇಲೆ ನೀನು. ಹಾಂ ಬೈಲಿ ಬೈದೆ ಅಂತ ಮುಗಿಸ್ಕೊಂಡು ಹೊರಟೋದ. ಮಿಕ್ಕಿ ಬೈಲಿ ಬಾ ಬಾ ಬೇವರ್ಸಿ ಬಾ ಬೈಲಿ. ಏನೇ ಇದು, ಏನೇನು ಎಲ್ಲೆಲ್ಲ ಹೋಗಿದ್ದು ಬಂದಿದ್ಯಲ್ಲೂ? ಹ್ಞೂ ಇವತ್ತು ಎಲ್ಲ ಪೀಸಾಗೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ಟು ನೋಡ್ರಿ. ನನ್ನ ಕಂಡ್ರೆ ಈ ಜಿರಳೆಗೂ ಯಾಕೋ ಆಗಿ ಬರೋಲ್ಲ. ಇದು ಒಂದೇ ಒಂದು ಸ್ವೀಟ್ ಇತ್ತು ಬಡ್ಡಿ ಮಗಂದು, ತಿನ್ನೋಣ ಅಂತ ಎತ್ಕೊಂಡೆ, ಅಷ್ಟೊತ್ತಿಗೆ ಯಾವುದೋ ಒಂದು ಜಿರಳೆ ಸತ್ತು ಬಿದ್ದೋಗ್ಬಿಟ್ಟೈತೆ. ಆರಾಮ. ಇನ್ನು ಮಿಕ್ಕಿರೋದು ಇದಿಷ್ಟೇ, ಇದು ಆಮೇಲೆ ಖಾಲಿ ಮಾಡೋಣ. ಇದು ಪೀಸಾಗಿ ಇದನ್ನು ಇದು ವೈಫೈ ಯಾಕೋ ಇದಾಗ್ತಲ್ಲ, ಬೇರೆ ಚೇಂಜ್ ಮಾಡಿಸ್ಬೇಕು. ವೈಫೈದು ಯಾಕೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಎಲ್ಲ ಬಿಚ್ಚಿ ನನ್ನ ಅಕ್ಕನ ಬಿಚ್ಚಿಕ್ಬಿಟ್ಟಿದ್ದೀನಿ ಎಲ್ಲ ಫುಲ್ಲು. ಅಕ್ಕನ್ ಫುಲ್ ಪೀಸಾಗಿ ಈಗ ಊಟ ಗೀಟ ಏನು ಮಾಡೈತೆ ನೋಡಿಕೊಂಡು ಆರಾಮಾಗಿ ಊಟ ಗೀಟ ತಿಂದ್ಕೊಂಡು ಆರಾಮಾಗಿರ್ಬೇಕೀಗ. ನಾನಂತೂ ಮಾಡಲ್ಲ, ಮಾಡೋಕ್ಕೆ ಬರೋದು ಇಲ್ಲ, ಬಟ್ ಏನೋ ಮಾಡೈತೆ, ತಿನ್ನಬೇಕು ಅದನ್ನೇ. ನೋಡಿ ಇದೆಲ್ಲ ಉದುರೋಗ್ಬಿಡೋದೆ, ಫಿಟ್ ಮಾಡಬೇಕು. ಫ್ರಿಜ್ಜಲ್ಲಿ ಏನಾದ್ರು ಕಿಕ್ಕಿದ್ದದ ಐಸ್ ಕ್ರೀಮ್ ಗ್ರೀಸ್ ಕ್ರೀಮ್ ತಿನ್ನೋಂಥದ್ದೇನಿಲ್ವಲ್ಲ ಗುರು. ಮಿಕ್ಕಿ ತಿನ್ನೋಂಥದ್ದೇನಿಲ್ಲ ಬಿಡು ಮಿಕ್ಕಿ, ಬಾ ಬಾ ಕುಡಕ್ಕೆ ತಿನ್ನಿ ಈಗ. ನಮ್ಮ ಮಿಕ್ಕಿ ರೂಮಲ್ಲಿ ಎಷ್ಟು ಗಲೀಜು ಮಾಡ್ಕೊಂಡವನೆ ಅಂತಂದರೆ ತೋರ್ಸೋದು ಆವಾಗಲೇ ಏನೋ ಗೊತ್ತಿಲ್ಲ. ನೋಡ್ರಿ ಫುಲ್ಲು ಎಲ್ಲ ಗಲೀಜು ಮಾಡ್ಕೊಬಿಟ್ಟಿದ್ದಾನೆ. ಇದು ನಾನಂತೂ ಕ್ಲೀನ್ ಮಾಡಲ್ಲ, ನಮ್ಮ ಅಮ್ಮನೇ ಕ್ಲೀನ್ ಮಾಡೋದು. ಬಟ್ ಆ ಬೋಳಿ ಮಗ ಒಬ್ಬ ಇರೋದಕ್ಕೆ ಇಷ್ಟು ದೊಡ್ಡ ರೂಮು.
ರಮ್ಮನ್ ತಿಂದೆ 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 ಅಂತಾನಲ್ಲ ಅವನು. ಬರ ಇಲ್ಲಿ, ಓಯ್ ಹೊಂಟೋಗ್ಬಿಟ್ಟ. ಇವಾಗ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಒಳಗೆ ಹಾಕಿದ್ದೀನಿ. ಅದು ವಾಶ್ ಆಗೋಷ್ಟರಲ್ಲಿ ಸ್ವಲ್ಪ ಬಿಗ್ ಬಾಸ್ ಗಿಗ್ ಬಾಸ್ ನೋಡಿಕೊಂಡು, ಜಾಸ್ತಿ ಟಿ ವಿ ನೋಡಲ್ಲ ನಾನು, ಬಟ್ ಇವತ್ತು ಯಾರೂ ಇಲ್ವಲ್ಲ, ನೋಡ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಟೈಮ್ ಪಾಸ್ ಮಾಡಿಕೊಂಡು ಅಂದ್ಬಿಟ್ಟು ನೋಡ್ತಾಯಿದ್ದೀನಿ. ತಿನ್ನೋಕೆ ನಮ್ಮಮ್ಮ ಏನೂ ಇಕ್ಕಿಲ್ಲ, ಬಟ್ ತಿನ್ನೋಕ್ಕೇನಾದ್ರು ನಾನೇ ಮಾಡ್ಕೊತೀನಿ. ಎಲ್ಲ ಫುಲ್ಲು ದೇವ್ರ ಭಕ್ತಿ ಜಾಸ್ತಿ, ಹೂವುಗಳು ಅವೇ ಜಾಸ್ತಿ ಫ್ರಿಜ್ಜಲ್ಲಿ. ನಮ್ಮ ಮನೆ ಫ್ರಿಜ್ಜಲ್ಲಿ ನಾನು ನೀವು ತಡಕ್ತೀನಿ ಅಂದರೆ ಬರೀ ಹೂವನೇ ಸಿಗೋದು. ಈ ವಿಡಿಯೋ ಒಂದು ಸಪ್ರೇಟ್ ಬ್ಲಾಗಾಗಿ ಬರುತ್ತೆ. ಸಪ್ರೇಟು ನಾಳೆಯಿಂದ ನಿಮಗೆ ಕಂಟಿನ್ಯೂ ಮಿನಿ ಬ್ಲಾಗರು. ಸದ್ಯ ಲಾಂಗ್ ವೀಡಿಯೋ ಹಾಕೋಕ್ಕಾಗಲಿಲ್ಲ ಅಂದರೂ ಮಿನಿ ವೀಡಿಯೋನಾರು ಹಾಕ್ಬಿಟ್ಟು ಒಂದು ಬ್ಲಾಗ್ ಮಾಡಾಕ್ತೀನಿ. ನೋಡಿ ಗೈಸ್, ಮನೇಲೇನು ಸೈಡ್ಸ್ ತಿನ್ನೋಕ್ಕಿಲ್ದೇ ಕಡಲೆ ಬೀಜ ಹುರ್ಕೋತಾ ಇದ್ದೀನಿ. ನಿಮ್ಮ ಮನೆಗಳಲ್ಲಿ ಸೀಡ್ಸ್ ಏನು ತಿನ್ನೋಕ್ಕಿಲ್ಲ ಅಂತಂದರೆ ಸಾಲ್ಟ್ ಹಾಕ್ಬಿಟ್ಟು ಕಡಲೆ ಬೀಜ ಶಿಸ್ತಾಗಿ ಹುರ್ಕೊಂಡು ತಿನ್ನಿ. ಈ ವಿಡಿಯೋ ಮಾಡ್ತಿರ್ಲಿಲ್ಲ, ಜಾಸ್ತಿ ವೀಡಿಯೋ ಮಾಡ್ದೇ ಹಂಗೆ ಯೂಟ್ಯೂಬಲ್ಲಿ ಬಿಟ್ಬಿಟ್ರೆ ಯೂಟ್ಯೂಬ್ ಅಕೌಂಟು ಫ್ರೀಸ್ ಆಗೋಯ್ತದೆ. ಅದಕ್ಕೆ ಸಿಂಪಲಾಗಿ ಯಾವುದೋ ಒಂದು ವೀಡಿಯೋ ಮಾಡಾಕೋಣ ಅಂದ್ಬಿಟ್ಟು ಮಾಡ್ತಾಯಿರೋದು. ಇದರಲ್ಲೇನೂ ಕಂಟೆಂಟ್ ಇಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ, ಸುಮ್ಮನೆ ಹಂಗೆ ಇದೇ ಇದೇ ಕಂಟೆಂಟು ನೋಡ್ರಿ, ಹಿಂಗೆ ಉರಿಯೋದೇ ಕಂಟೆಂಟ್ ಅಂತ ತಿಳ್ಕೊಂಡು ನಾವು ಸ್ಕ್ರಿಪ್ಟೆಲ್ಲ ಬರೆದು ಎಲ್ಲ ಮಾಡಲ್ಲ ವೀಡಿಯೋಗಳ್ನ. ಯಾಕೆಂತಂದರೆ ಸ್ಕ್ರಿಪ್ಟ್ ಬರೆಯೋಷ್ಟು ನಮ್ಗೆ ಟೈಮ್ ಇಲ್ಲ. ಮಾಡೋ ಡ್ರೈವಿಂಗ್ ಕೆಲಸ ಆಗಿರೋದ್ರಿಂದ ಡ್ರೈವಿಂಗ್ ಮಾಡೋದ್ರಲ್ಲೇ ಅರ್ಧ ಟೈಮ್ ಹೊಂಟೋಗಿರ್ತದೆ. ಇರೋದು ಏನು ಲೈವು ಏನಿರ್ತದೆ ನಮ್ಮದು ಅದೇ ನಾವು ತೋರಿಸೋದು ನಾನು. ನೋಡಿ, ನಿಮ್ಮ ಮನೇಲಿ ಏನಾರು ಬೇಜಾರು ಗೀಜಾರು ಟೈಮ್ ಪಾಸ್ ಗಿಮ್ ಪಾಸ್ ಮಾಡಬೇಕು ಅಂದರೆ ಈ ಥರ ಹುರ್ಕೊಳ್ಳಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಲೈಫ್ ಸ್ಟೈಲ್ ಮಿನಿ ಒಂದು ವೀಡಿಯೋನ ಮಾಡಾಕಿದ್ದೀನಿ. ಬಟ್ ಯೂಟ್ಯೂಬಲ್ಲಿ ವೀಡಿಯೋಗಳು ಅಪ್ಲೋಡ್ ಮಾಡ್ತಾನೆ ಇರಬೇಕು, ಹಾಗಾಗಿ ಒಂದು ವೀಡಿಯೋ ಇರಲಿ ಅಂದ್ಬಿಟ್ಟು ಹಾಕಿದ್ದೀನಿ. ಈ ವಿಡಿಯೋದಲ್ಲಿ ಕಂಟೆಂಟ್ ಇಲ್ಲ, ಅದಕ್ಕೋಸ್ಕರ ಲಾಸ್ಟಲ್ಲೂ ಒಂದು ಮಾತು ಹೇಳ್ತೀನಿ. ಕೆಲವರು ವೀಡಿಯೋ ಮಾಡ್ತಾರೆ, ಬಟ್ ಅದನ್ನು ಅಪ್ಲೋಡ್ ಮಾಡಲ್ಲ, ನಾಚಿಕೆ ಬಿಡ್ಕೋತಾರೆ.
ಫಾಲೋವರ್ಸ್ ಇಲ್ಲ, ವೀಡಿಯೋ ಮಾಡಿದ್ರೆ ಒಂಥರ ಏನೋ ಒಂಥರ ಶೇಪ್ ಔಟ್ ಆಯ್ತದೆ ಹುಡುಗರ ಮುಂದೆ ಎಲ್ಲ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ದೇ ಇರ್ತಾರೆ. ಬಟ್ ಇವತ್ತು ಏನು ನೀವು ಶೇಪ್ ಔಟು ಒಬ್ರ ಮುಂದೆ ಆಯ್ತೀರಾ, ಬಟ್ ನಾಳೆ ದಿವಸ ನೀವು ಬೆಳೆದಾಗ ಅದೇ ಶೇಪ್ ಔಟು ಸೆಲ್ಫಿ ಮುಖಾಂತರ ಬದಲಾಗುತ್ತೆ. ಓಕೆ, ನೀವು ಏನು ನೀವು ನಿಮ್ಮನ್ನು ಏನು ಆಡ್ಕೊಂಡಿರ್ತಾರೆ ವೀಡಿಯೋ ಮಾಡ್ಬೇಕಾದ್ರೆ, ಸ್ಟಾರ್ಟಿಂಗ್ ಫಾಲೋವರ್ಸ್ ಇಲ್ಲ ಅಂದ್ಬಿಟ್ಟು ಏನು ಆಡ್ಕೊಂಡಿರ್ತಾರೆ, ನೀವು ಬೆಳೆದಾಗಂತೂ ಪಕ್ಕ ನಿಮ್ಮ ಜೊತೆ ನಿಂತ್ಕೊಂಡು ಸೆಲ್ಫಿ ತಗೊಳಕ್ಕೆ ಕಾಯ್ತಾ ಇರ್ತಾರೆ. ನಿಮ್ಮ ಪ್ರಯತ್ನ ನಿಲ್ಲಿಸ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಗ್ನಗ್ತಾ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.